Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತದಲ್ಲಿ ರಾಮಾಯಣ ಮಹಾಭಾರತ ಯುದ್ಧ ನಡೆದಿರೋದು ಧರ್ಮ ಸ್ಥಾಪನೆಗಾಗಿ. ರಾಮ ರಾವಣನ ದಹನ ಮಾಡಿದ್ರೆ ಪಾಂಡವರು ಕೌರವ ವಂಶವನ್ನೇ ಸರ್ವನಾಶ ಮಾಡಿದ್ರು. ಧರ್ಮ ರಕ್ಷಣೆಗಾಗಿ ಲಕ್ಷಾಂತರ ಮಂದಿಯನ್ನ ಹತ್ಯೆ ಮಾಡಲಾಗಿತ್ತು. ಇದೀಗ ಕಲಿಯುಗದಲ್ಲಿಯೂ ಧರ್ಮ ಸ್ಥಾಪನೆಯ ಕಾರ್ಯ ನಡೀತಿದೆ. ಧರ್ಮ ಸ್ಥಾಪನೆಯ ಕಾರ್ಯ ಮಾಡ್ತಾ ಇರೋದು ಬೇರಾರೂ ಅಲ್ಲ, ರಾಮನ ಆದರ್ಶವನ್ನೇ ಮೈಗೂಡಿಸಿಕೊಂಡು ರಾಮನ ತತ್ವವನ್ನೇ ಪಾಲನೆ ಮಾಡ್ತಿರೋ ನಾಯಕನೇ Yogi Adithyanath. ಗೂಂಡಾ ರಾಜ್ಯವಾಗಿದ್ದ ಉತ್ತರ ಪ್ರದೇಶವನ್ನ ರಾಮರಾಜ್ಯವನ್ನಾಗಿಸಿದ Yogi Adithyanath ನಡೆಸಿದ ಎನ್ಕೌಂಟರ್ ಲೆಕ್ಕ ಹೇಳಿದ್ರೆ ನಿಮ್ಮ ತಲೆ ತಿರುಗೋದು ಗ್ಯಾರಂಟಿ. ನೀವಿನ್ನೂ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋದ ನೋಟಿಫಿಕೇಶನ್ ಪಡೆಯೋದಕ್ಕೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಲ್ಲ ವಿಡಿಯೋಗಳನ್ನ ಶೇರ್ ಮಾಡೋ ಮೂಲಕ ಅಖಂಡ ಭಾರತದ ಕನಸಿಗೆ ಬೆಂಬಲ ಸೂಚಿಸಿ. ಗೋರಖ್ಪುರ ಮಠಾಧಿಪತಿ Yogi Adithyanath Uttar Pradesh ದ ಮುಖ್ಯಮಂತ್ರಿ ಅಂತ ಘೋಷಣೆ ಆಗುತ್ತಲೇ ಅವರನ್ನ ಲೇವಡಿ ಮಾಡಿದ್ದವರು ಅದೆಷ್ಟೋ ಮಂದಿ. ಮೊಬೈಲ್ ಆಪರೇಟ್ ಮಾಡೋದಕ್ಕೆ ಬಾರದವರು ರಾಜ್ಯಭಾರ ಮಾಡ್ತಾರಾ ಅಂತ ಪ್ರಶ್ನಿಸಿದ್ದ Uttar Pradesh ದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್. ಆಶೆ ಅಲ್ಲ, ಸಮಾಜವಾದಿ ಪಾರ್ಟಿ, ತೃಣಮೂಲ ಕಾಂಗ್ರೆಸ್ ಸೇರಿ ಹಲವು ಪಕ್ಷಗಳು ಯೋಗೀಜಿಯವರನ್ನ ಹೀಯಾಳಿಸಿತ್ತು. ಸಂತ ಯೋಗೀಜಿ ಏನು ಮಾಡೋದಕ್ಕೆ ಸಾಧ್ಯ ಅಂತಂದಿದ್ರು. ಆದರೆ ಈಗ Yogi ದೇಶದಲ್ಲಿಯೇ ಉತ್ತರ ಪ್ರದೇಶವನ್ನ ಮಾದರಿ ರಾಜ್ಯವನ್ನಾಗಿ ಬದಲಾಯಿಸಿದ್ದಾರೆ. ತಾನೊಬ್ಬ ಎಂಥ ವ್ಯಕ್ತಿ, ತನ್ನಲ್ಲಿರೋ ತಾಕತ್ತು ಎಂಥದ್ದು ಅನ್ನೋದನ್ನ ಕಳೆದ ಒಂದು ದಶಕದ ಅವಧಿಯಲ್ಲಿ ಯೋಗೀಜಿ ಮಾಡಿ ತೋರಿಸಿದ್ದಾರೆ. Uttar Pradesh ದಲ್ಲಿ ಯೋಗೀಜಿ ಮಾಡಿದ ಕ್ರಾಂತಿಕಾರಿ ಬದಲಾವಣೆಗಳನ್ನ ಕಂಡು ಸ್ವತಃ ಹೀಯಾಳಿಸಿದವರೇ ಕೈ ಮುಗಿಯುವ ಸ್ಥಿತಿ ಬಂದೊದಗಿದೆ. Yogi Adithyanath ಭಾರತ ಕಂಡ ಶ್ರೇಷ್ಠ ಮುಖ್ಯಮಂತ್ರಿಗಳಲ್ಲೊಬ್ಬರು ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಸಂತನಾಗಿದ್ರೂ ಕೂಡ ಅವರ ಚಾಣಾಕ್ಷತೆ, ನಿಷ್ಠುರದ ನಿರ್ಧಾರಗಳೇ ಇಂದು ಅವರನ್ನ ಓರ್ವ ಮಾದರಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದೆ. ಯೋಗಿಜಿ ಮಾತನಾಡೋದಕ್ಕೆ ಶುರು ಮಾಡಿದ್ರೆ ಎದುರಾಗಿ ನಿಂತು ಮಾತನಾಡುವ ದಮ್ಮು Uttar Pradesh ದಲ್ಲಿ ಯಾರಿಗೂ ಇಲ್ಲ. ಸದಾ ವಿರೋಧಿಗಳಿಗೆ ಮಾತಿನಿಂದಲೇ ಉತ್ತರ ನೀಡದೆ ಕಾರ್ಯದಿಂದಲೇ ಉತ್ತರಿಸುವ ಯೋಗಿಜಿಯವರ ತಾಕತ್ತು ಕಂಡು ಇಡೀ ಭಾರತವೇ ಬೆರಗಾಗಿದೆ. ಗೂಗಲ್ ಕೂಡ ಯೋಗಿಜಿಯವರನ್ನೇ ಭಾರತದ ಬೆಸ್ಟ್ ಮುಖ್ಯಮಂತ್ರಿ ಅಂತ ಹೇಳ್ತಿದೆ. ಸಾಮಾಜಿಕ ಜಾಲತಾಣದಲ್ಲಿಯೂ ಯೋಗಿಜಿಯೇ ನಂಬರ್ ಒನ್.
ಕಳೆದ ಹತ್ತೇ ಹತ್ತು ವರ್ಷಗಳಲ್ಲಿ Uttar Pradesh ದಲ್ಲಿ ಇಷ್ಟೊಂದು ಬದಲಾವಣೆ ಮಾಡೋದು ಸುಲಭದ ಮಾತಲ್ಲ. ಯೋಗಿಜಿ ಅಧಿಕಾರಕ್ಕೇರುವ ಮೊದಲು Uttar Pradesh ಗೂಂಡಾ ರಾಜ್ಯವಾಗಿತ್ತು. ಭೂಗತ ಪಾತಕಿಗಳು, ಅಂಡರ್ವರ್ಲ್ಡ್ ಡಾನ್ಗಳು, ಗ್ಯಾಂಗ್ಸ್ಟರ್ಗಳು, ರಾಜಕಾರಣಿಗಳೇ ಅಧಿಕಾರ ನಡೆಸ್ತಿದ್ರು. ಪೊಲೀಸರು ಅಷ್ಟೇ ಯಾಕೆ, ರಾಜಕಾರಣಿಗಳು ಕೂಡ ಪಾತಕಿಗಳ ಎದುರು ತಲೆ ತಗ್ಗಿಸ್ತಿದ್ರು. ಆದರೆ ಇಂದು Uttar Pradesh ಅಪರಾಧ ಮುಕ್ತ ರಾಜ್ಯವಾಗುವತ್ತ ದಾಪುಗಾಲಿಟ್ಟಿದೆ. ಭಾರತದ ಅತಿದೊಡ್ಡ ರಾಜ್ಯದಲ್ಲಿ ಇಷ್ಟೊಂದು ಬದಲಾವಣೆ ತರೋದಕ್ಕೆ Yogi Adithyanath ಅವರು ಪ್ರಯೋಗಿಸಿದ್ದು ಎನ್‌ಕೌಂಟರ್ ಅನ್ನೋ ಅಸ್ತ್ರ. ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಯೋಗಿಜಿ ನಡೆಸಿರುವ ಎನ್‌ಕೌಂಟರ್ ಎಷ್ಟು ಗೊತ್ತಾ? Yogi Adithyanath ಅವರು ಅಧಿಕಾರಕ್ಕೆ ಬರುತ್ತಲೇ ರಾಜ್ಯದಲ್ಲಿ ಅಪರಾಧ ಚಟುವಟಿಕೆಗಳನ್ನ ಮಟ್ಟ ಹಾಕೋದಕ್ಕೆ ಮುಂದಾದ್ರು. ಪೊಲೀಸರು ಅಪರಾಧಿಗಳನ್ನ ಬಂಧಿಸೋದಕ್ಕೆ ಭಯ ಪಡ್ತಿದ್ದ ಕಾಲದಲ್ಲಿ ಯೋಗಿಜಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರವನ್ನು ನೀಡಿದ್ರು. ಅಪರಾಧಿಗಳ ಬಂಧನದ ವೇಳೆಯಲ್ಲಿ ಪೊಲೀಸರು ಗುಂಡೇಟು ತಿಂದ್ರು. ಅವಾಗ್ಲೇ ನೋಡಿ ಶುರುವಾಗಿದ್ದು ಎನ್‌ಕೌಂಟರ್ ಅಸ್ತ್ರ. ಯೋಗಿಜಿ ಓರ್ವ ಸಂತನಾಗಿದ್ರೂ ಕೂಡ ಅಂದು ನಿಷ್ಠುರ ನಿರ್ಧಾರವನ್ನ ಕೈಗೊಂಡ್ರು. ಪೊಲೀಸರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದ್ರು. ಅಪರಾಧ ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ಮಟ್ಟ ಹಾಕುವಂತೆ ಆದೇಶ ನೀಡಿದ್ರು. Uttar Pradesh ದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆಗಳು ನಡೆದಿವೆ. ಶೇಕಡ ಎಂಬತ್ತೈದರಷ್ಟು ಅಪರಾಧ ಚಟುವಟಿಕೆಗಳು ಸಂಪೂರ್ಣವಾಗಿ ಕಡಿಮೆಯಾಗಿದೆ. ಶೇಕಡ ಎಂಬತ್ತರಷ್ಟು ದರೋಡೆ ಪ್ರಕರಣ, ಶೇಕಡ ಎಪ್ಪತ್ತೈದರಷ್ಟು ಕಳ್ಳತನ, ಶೇಕಡ ನಲವತ್ತರಷ್ಟು ಕೊಲೆ, ವರದಕ್ಷಿಣೆ, ಕಿರುಕುಳ, ಅತ್ಯಾಚಾರ, ಸುಲಿಗೆ ಪ್ರಕರಣಗಳು ಸಂಪೂರ್ಣವಾಗಿ ಕಡಿಮೆಯಾಗಿದೆ. ಆರಂಭದಲ್ಲಿ Uttar Pradesh ದಲ್ಲಿ ಪೊಲೀಸರು ಪುಡಿ ರೌಡಿಗಳನ್ನ ಮಟ್ಟ ಹಾಕಿದ್ರು. ನಂತರ ಪುಡಿ ರೌಡಿಗಳನ್ನ ಪೋಷಿಸ್ತಿದ್ದ ಡಾನ್ಗಳ ಹೆಡೆಮುರಿ ಕಟ್ಟಿದ್ರು. ಅಪರಾಧ ಕೃತ್ಯ ಎಸಗುತ್ತಾ ಇದ್ದವರನ್ನ ಬಂಧಿಸೋ ಸಂದರ್ಭದಲ್ಲಿ ಶರಣಾಗತರಾದವರನ್ನ ಜೈಲಿಗಟ್ಟಿದ್ರು. ಯಾರೆಲ್ಲ ತಿರುಗಿಬಿದ್ರೋ ಅವ್ರ ಮೇಲೆ ಎನ್‌ಕೌಂಟರ್ ಅಸ್ತ್ರ ಪ್ರಯೋಗ ನಡೆಸಿದ್ರು. Uttar Pradesh ದ ಪೊಲೀಸರು ನಡೆಸಿದ ಎನ್ಕೌಂಟರ್ಗೆ ಭಯ ಬಿದ್ದು ಸಾವಿರಾರು ರೌಡಿಗಳು ತಾವಾಗೆ ಪೊಲೀಸ್ ಠಾಣೆಗೆ ಬಂದು ಶರಣಾಗ್ತಿದ್ದಾರೆ. Uttar Pradesh ದ ಸರ್ಕಾರ ಇತ್ತೀಚೆಗಷ್ಟೇ ಅಪರಾಧ ಕೃತ್ಯಗಳ ಮಾಹಿತಿಯನ್ನ ಬಿಚ್ಚಿಟ್ಟಿದೆ. ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ Uttar Pradesh ದಲ್ಲಿ ಬರೋಬ್ಬರಿ ಎಂಟು ಸಾವಿರಕ್ಕೂ ಅಧಿಕ ಎನ್‌ಕೌಂಟರ್ ನಡೆಸಲಾಗಿದೆ. ಈ ಪೈಕಿ ಎಂಟು ಸಾವಿರದ ನೂರ ಹದಿನೆಂಟು ಮಂದಿ ಎನ್ಕೌಂಟರ್ನಲ್ಲಿ ಗಾಯಗೊಂಡಿದ್ದಾರೆ. ಅಲ್ಲದೆ ಇನ್ನೂರ ಇಪ್ಪತ್ತೆರಡು ನಟೋರಿಯಸ್ ರೌಡಿಗಳನ್ನ ಹತ್ಯೆ ಮಾಡಲಾಗಿದೆ. ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಗ್ಯಾಂಗ್ಸ್ಟರ್ಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದ್ದು, ಇಪ್ಪತ್ತು ಸಾವಿರದ ಇನ್ನೂರ ಇಪ್ಪತ್ತೊಂದು ಮಂದಿ ರೌಡಿಗಳನ್ನ ಬಂಧಿಸಿ ಜೈಲಿಗಟ್ಟಲಾಗಿದೆ. ಗೂಂಡಾಗಳ ವಿರುದ್ಧ ಅತ್ಯಂತ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ Yogi Adithyanath ಅಧಿಕಾರ ವಹಿಸಿಕೊಂಡ ನಂತರದಲ್ಲಿ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಎನ್‌ಕೌಂಟರ್ ನಡೆಸಲಾಗ್ತದೆ.
ಕೋಮು ಸಂಘರ್ಷವನ್ನ ಬುಡ ಸಮೇತ ಕಿತ್ತಾಕುವ ಸಲುವಾಗಿಯೇ ಯೋಗಿಜಿ ದಿಟ್ಟ ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಕೋಮು ಸಂಘರ್ಷವನ್ನ ನಡೆಸುತ್ತಿದ್ದ ಒಂಬೈನೂರ ಹದಿನೈದು ಮಂದಿ ಗೂಂಡಾಗಳ ವಿರುದ್ಧ ರಾಷ್ಟ್ರೀಯ ಭದ್ರತಾ ಕಾಯ್ದೆಯ ಅಡಿಯಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದಲೂ ಆಳವಾಗಿ ಬೇರೂರಿದ್ದ ಮಾಫಿಯಾ ಗ್ಯಾಂಗ್ಗಳನ್ನ ಮಟ್ಟ ಹಾಕದ ಯುಪಿ ಸಿಎಂ ಸುಮ್ಮನೆ ಕೂರ್ಲಿಲ್ಲ. ಗ್ಯಾಂಗ್ಸ್ಟರ್ಗಳನ್ನ ಎನ್ಕೌಂಟರ್ ಮೂಲಕ ಹೊಡೆದು ಬಿಸಾಕಿದ್ರೆ ಅವರ ಅಕ್ರಮ ಸಂಪಾದನೆ ಮಾಡಿದ್ದ ಬರೋಬ್ಬರಿ ನಾಲ್ಕು ಸಾವಿರ ಕೋಟಿಗೂ ಅಧಿಕ ಆಸ್ತಿಯನ್ನ ಸರ್ಕಾರ ಮುಟ್ಟುಗೋಲು ಹಾಕೊಂಡಿದೆ. Uttar Pradesh ದಲ್ಲಿಂದು ಯಾರೇ ಅಪರಾಧ ಕೃತ್ಯ ಎಸಗಿದ್ರೆ ಅವರ ಮನೆಗಳ ಮೇಲೆ ಬುಲ್ಡೋಸರ್ ಸದ್ದು ಮಾಡುತ್ತೆ. ಇದಕ್ಕೆ ಹೆದರಿರುವ ರೌಡಿಗಳು ತಮ್ಮ ಕಾರ್ಯವನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಅಪರಾಧ ಕೃತ್ಯವೆಸಗಿ ಜೈಲು ಸೇರಿ ಜಾಮೀನಿನ ಮೇಲೆ ಹೊರಬಂದು ಬಾಲ ಬಿಚ್ಚಿದವರು ಕೂಡ ಎನ್ಕೌಂಟರ್ನಲ್ಲಿ ಹತರಾಗ್ತಿದ್ದಾರೆ. ಇದೇ ಕಾರಣದಿಂದಲೇ ರೌಡಿಗಳು ಜೈಲಿನಿಂದ ಹೊರಬರೋದಕ್ಕೂ ಭಯಪಡೋ ಸ್ಥಿತಿ ನಿರ್ಮಾಣವಾಗಿದೆ. ಯೋಗಿಜಿ ಆಡಳಿತದಲ್ಲಿ ರಾಮನ ರಾಜ್ಯದ ಜನರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಹಿಂದೆ ರಾಮಚಂದ್ರನ ಆಡಳಿತದಲ್ಲಿ ರಾಮರಾಜ್ಯವನ್ನ ಕಂಡಿದ್ದ ಜನ ಇದೀಗ ಯೋಗಿಜಿ ಆಡಳಿತದಲ್ಲೂ ರಾಮರಾಜ್ಯ ಆಡಳಿತವನ್ನ ನೋಡ್ತಿದ್ದಾರೆ. Uttar Pradesh ದಲ್ಲಿ ಇತ್ತೀಚೆಗಷ್ಟೇ ಮಹಾಕುಂಭಮೇಳ ನಡೆದಿದೆ. ಬರೋಬ್ಬರಿ ಅರವತ್ನಾಲ್ಕು ಕೋಟಿಗೂ ಅಧಿಕ ಮಂದಿ ಮಹಾಕುಂಭಮೇಳದಲ್ಲಿ ಭಾಗಿಯಾಗಿದ್ರು. ಕೋಟಿ ಕೋಟಿ ಜನ Uttar Pradesh ದಲ್ಲಿ ಜಮಾಯಿಸಿದ್ರು ಕೂಡ ಯಾವುದೇ ಅಪರಾಧ ಕೃತ್ಯಗಳು ನಡೆದಿಲ್ಲ. ಒಂದೇ ಒಂದು ಕಳ್ಳತನದ ಪ್ರಕರಣಗಳು ಕೂಡ ದಾಖಲಾಗಿಲ್ಲ. ಇದನ್ನ ನೋಡಿದ್ರೆ ತಿಳಿಯೋದಿಲ್ವಾ Yogi Uttar Pradesh ದಲ್ಲಿ ಎಂಥ ಆಡಳಿತವನ್ನ ನಡೆಸ್ತಿದ್ದಾರೆ ಅನ್ನೋದು. ಅಂದು ಅಪರಾಧ ಕೃತ್ಯದಲ್ಲಿ ಭಾಗಿಯಾಗ್ತಾ ಇದ್ದವರು ಇಂದು ದುಡಿದು ಬದುಕೋದನ್ನ ಕಲ್ತ್ಕೊಂಡಿದ್ದಾರೆ. ಇದು ಯೋಗಿಜಿಯವರ ತಾಕತ್ತು. ಅಂದು ಶ್ರೀರಾಮ ಧರ್ಮ ರಕ್ಷಣೆಗಾಗಿ ಹೋರಾಟವನ್ನ ಮಾಡಿದ್ರೆ ಇಂದು Yogi Adithyanath ಜಿ ಕೂಡ ಧರ್ಮ ಸಂರಕ್ಷಣೆಗಾಗಿಯೇ ಶ್ರಮಿಸ್ತಿದ್ದಾರೆ. ಶ್ರೀರಾಮನ ಆದರ್ಶವನ್ನೇ ಮೈಗೂಡಿಸಿಕೊಂಡಿರುವ ಈ ಸಂತ Uttar Pradesh ಕ್ಕೆ ಶ್ರೀರಾಮ ಕೊಟ್ಟ ವರ ಅಂದ್ರೆ ಖಂಡಿತ ತಪ್ಪಿಲ್ಲ. Uttar Pradesh ದ ಮಟ್ಟಿಗೆ ಅತಿ ಅತಿ ಹೆಚ್ಚು ಅವಧಿಯ ಮುಖ್ಯಮಂತ್ರಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಚುನಾವಣಾ ರಾಜಕೀಯದಲ್ಲಿ ಇಂದಿಗೂ ಯೋಗಿಜಿ ಸೋಲನ್ನೇ ಕಂಡಿಲ್ಲ. ಇದೀಗ ಯೋಗಿಜಿ ಹೆಸರು ಭಾರತದ ಪ್ರಧಾನಿ ಹುದ್ದೆಗೆ ಕೇಳಿ ಬರ್ತದೆ. ನರೇಂದ್ರ ಮೋದಿ ಅವರ ನಂತರ ಯೋಗಿಜಿ ಭಾರತದ ಪ್ರಧಾನಿಯಾಗ್ತಾರೆ ಅನ್ನೋ ಮಾತುಗಳು ಬಲವಾಗಿವೆ. ಗೂಂಡಾ ರಾಜ್ಯ ಅನ್ನೋ ಹಣೆಪಟ್ಟಿಯನ್ನ ಕಿತ್ತೆಸೆದು ರಾಮರಾಜ್ಯವನ್ನ ಕಟ್ಟುತ್ತಿರುವ ಯೋಗಿಜಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಿ ಶ್ರೀರಾಮಲಲ್ಲಾನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ಯುಪಿಯನ್ನ ಮಾದರಿ ರಾಜ್ಯವನ್ನಾಗಿಸಿರುವ Yogi ಮುಂದೆ ಭಾರತದ ಪ್ರಧಾನಿ ಆದ್ರೆ ಭಾರತವು ರಾಮರಾಜ್ಯ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.